ಎಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ನಿನ್ನೆ ಬುಕ್ಕ ತೋರಿಸಿದ್ದೆ ನಾನು. ಇದು ಹಿಂಬದಿಯಿಂದ ಸಿದ್ದೇಶ್ವರ ಅಪ್ಪಾಜಿ ಬುಕ್ಕ ಫೋಟೋ ಇಟ್ಟಾರ. ಇದಕ್ಕೆ ಇದು ಹಾಕಬೇಕಾಗಿದ್ದಿತ್ತಿಲ್ಲ, ಯಾಕಂದ್ರೆ ಅವರು ಮಹಾದೇವ, ನಡೆದಾಡುವ ಮಹಾದೇವ, ಮಹಾದೇವರಂಗೆ ಇದ್ದು ಬಯಲಲ್ಲಿ ಬಯಲಾಗಿ ಹೋಗ್ಯಾರ, ಎಲ್ಲರಿಗೂ ಗುರ್ತದ. ಅವರು ಇದು ಅಲ್ಲಿ ಹಾಕೋದು ಅವಶ್ಯಕತೆ ಇದ್ದಿತ್ತಿಲ್ಲ ಅಂತ ಅನಿಸ್ತೈತಿ. ಇನ್ನು ಬಸವಣ್ಣನವರು ಬರೋದಕ್ಕಿಂತ ಮುಂಚೆ ನಮ್ಮ ಹಣೆಬರ ಏನಿತ್ತಂದ್ರೆ, ಇಲ್ಲಿ ಒಂದು ಕವನದ, ಆ ಕವನ ನಾನು ನಿಮ್ಮ ಮುಂದೆ ಓದಿ ಹೇಳ್ತೀನಿ, ಬ್ಯಾಸರಿಸ್ಬ್ಯಾಡ್ರಿ. ಯಾಕಂದ್ರೆ ಇದು ನಮ್ಮದು ಲಿಂಗಾಯತ ಧರ್ಮದ ಬಗ್ಗೆ ರೀ ಅನ್ರಿ, ಲಿಂಗಾಯತ ಜನರ ಬಗ್ಗೆ ಅನ್ರಿ, ಇದು ಕೇಳೋದು ಮತ್ತು ಇನ್ನೊಬ್ರಿಗೆ ಹೇಳೋದು ಬಹಳ ಅವಶ್ಯಕತೆ ಇದೆ ಈ ಸದ್ ಸಮಾಜಕ್ಕೆ. ನೀವು ಕೇಳಿರಿ, ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳಿಗೆ ಹೇಳ್ರಿ, ದಯವಿಟ್ಟು ಕೇಳಿ. ಬೀದಿಯಲ್ಲಿ ಬರಲು ನಾವು ಬೆನ್ನಿಗಿರಬೇಕಿತ್ತು ಕಸಬರಿಗೆಯು, ಅಪ್ಪಿ ತಪ್ಪಿ ಬಂದರೆ ಉಗುಳು ಬಾಯಿಗಿರುತ್ತಿತ್ತು ಮುಚ್ಚಳ. ಕಂಡು ಬಸವೇಶ ಇನ್ನೂ ಬಾಲಕ, ಕರುಳು ಕಿತ್ತು ಬಂತು ಮ್ಯಾಲಕ. ಯಾವಾಗ ಇತ್ತು ಈ ನಂಬಿಕೆ, ತಲೆಯಲ್ಲಿ ಹುಟ್ಟಿದ ಬ್ರಾಹ್ಮಣ ಮ್ಯಾಲಕ್ಕೆ, ಪಾದದಿ ಹುಟ್ಟಿದ ಶೂದ್ರ ಕೆಳಕ್ಕೆ. ಎಲ್ಲಿಯೂ ಸ್ಥಾನವಿರಲಿಲ್ಲ ದಲಿತಗೆ, ಮರೆತಿರೇನೋ ಬಂಧುಗಳೇ ನಮಗೆ, ಕಂಡು ಮನಮಿಡಿದ ಆ ಬಸವಗೆ. ಈ ಮೇಲು ಕೀಳು ಅಳಿಯಲೇಬೇಕು, ಸಮಾನತೆಯೇ ಎಲ್ಲೆಲ್ಲೂ ಇರಬೇಕು. ಅದಕ್ಕಾಗಿ ಬಿಟ್ಟ ಬಸವ ಜನಿವಾರ, ತೊರೆದನವ ನಮಗಿಲ್ಲದ ಸಂಸ್ಕಾರ. ಹುಟ್ಟಿ ಬಂದಿತು ಮನುಕುಲ ಚಮತ್ಕಾರ, ಕೊಟ್ಟ ಇಷ್ಟಲಿಂಗ ಬಸವ ಭಾಸ್ಕರ. ಇಷ್ಟಲಿಂಗಕ್ಕಿಲ್ಲ ಜಾತಿಯ ಭಾರ, ಬೇಕಾದವನು ಪಡೆಯಬಹುದು ಸಂಸ್ಕಾರ. ಸಾರಿ ಧಿಕ್ಕರಿಸಿದ ಗುಡಿ ಗುಂಡಾರ, ಹಾಕಿದ ಜಾತಿವಾದಕ್ಕೆ ಚಿತ್ಕಾರ. ಮಾಡಲಿಲ್ಲ ಯಾರಿಗೂ ಬಲಾತ್ಕಾರ, ತಾನೇ ಹರಿದು ಬಂತು ಜನಸಾಗರ. ಹೊಲೆಯ ಕಂಬಳಿ ನಾಗಿದೇವ, ಮಾದಿಗ ಮಾದಾರ ಚೆನ್ನಯ್ಯ, ಅಗಸ ಮಡಿವಾಳ ಮಾಚಿದೇವ, ಚಮ್ಮಾರ ಶಿವಶರಣ ಹರಳಯ್ಯ, ಬ್ರಾಹ್ಮಣ ಮಂತ್ರಿ ಮಧುವಯ್ಯ, ಇಲ್ಲಿ ಎಲ್ಲರೂ ಶರಣ ಸಮ್ಮಾನ. ಹೊಲೆಯಲ್ಲಿಯೇ ಸರ್ವರ ಜನನ, ಮಾಡಿದ ಮೇಲೆಂದವರಿಗೆ ಮನನ, ಸೇರಿತು ಹೊಲೆ ಎಂಬುವುದು ಕಾನನ, ಸಿಡಿದೆದ್ದಿತು ಸಂಪ್ರದಾಯ ಜನಮನ, ಛಾಡಿ ಹೇಳಿತು ಎದುರು ಬಿಜ್ಜಳನ, ಕುಲ ಕೆಡಿಸಿ ಬಿಟ್ಟನೋ ಬಸವಣ್ಣ. ಹೋಗಲಿಲ್ಲ ಬಸವಣ್ಣ ಸಿರಿವಂತರ, ಅಧಿಕಾರ ಅಂತಸ್ತಿನ ಮಡಿವಂತರ ಮನೆಗೆ ಹೋದರೂ ಕೀಳೆನಿಸಿದವರ, ಊರ ಹೊರಗೆ ಬಾಳುತ್ತಿದ್ದ ದಲಿತರ, ಪಶು ಪ್ರಾಣಿಗಿಂತ ಕಡೆಯಾದವರ ಕೈ ಹಿಡಿದು ಎತ್ತಿದರು ಕರುಣಾಕರ. ಇಲ್ಲಿ ನೋಡ್ಬೇಕು ನೀವು ಲಕ್ಷ್ಯ ಕೊಟ್ಟು, ಬಸವಣ್ಣನವರು ಯಾರ ಮನೆಗೆ ಹೋಗ್ಯಾರ, ಯಾರಿಗೆ ಕೈ ಹಿಡ್ದಾರ ಅನ್ನೋದು ಈ ಇದರಲ್ಲಿ ಅದ ಸ್ಪಷ್ಟದ, ಲಕ್ಷ್ಯ ಕೊಟ್ಟು ನೋಡಿ.
ಉಂಬುವುದು ಉಡುವುದು ಶಿವಾಚಾರ, ಮುಗಿಯಲಿಲ್ಲ ನಿಜದ ಆಚಾರ, ಕೊಡುಕೊಳ್ಳುವ ಸದಾಚಾರ. ಮಗಳು ಲಾವಣ್ಯ ಮಧುವರಸರ, ಕೊಟ್ಟರು ಮಗನಿಗೆ ಹರಳಯ್ಯರ. ಆಗ ಬಂತು ಸಮಾನತೆ ಭರಪೂರ, ಪೂರ್ಣ ದೊರಕಿತು ಸಮಾನಾಧಿಕಾರ. ಶರಣಗಣಕ್ಕೆ ಬಸವಣ್ಣನೇ ಆಧಾರ. ಅರಸಗೆ ತಿಳಿಯಿತು ಸಮಾಚಾರ, ಅಧಿಕವಾಯಿತು ಜಾತಿಭೂತದ ಚಿತ್ಕಾರ. ಗಡಗಡನೆ ನಡುಗಿತು ಅಧಿಕಾರ, ಬಸವ ನಿಶ್ಚಿಂತ ನಿರಾಭಾರ. ಅತಿಯಾಯಿತಲ್ಲ ಈ ಬಸವಣ್ಣನ, ಕಿಡಿಕಿಡಿಯಾದ ಕೊಂಡಿ ಮಂಚಣ್ಣ. ಕಿವಿ ಹಿಂಡಿದ ಬಿಜ್ಜಳರಸನ, ಬಿಟ್ಟರೆ ಉಳಿಯದು ಸಿಂಹಾಸನ. ಬೇಗ ಹಾಕು ಹೊರಗೆ ಬಸವರಸನ, ನಿನಗಿಂತ ಹೆಚ್ಚು ಪ್ರಿಯನಾದವನ. ಮಾಡಿದ ಬಿಜ್ಜಳ ವಿಚಾರಣ, ಪ್ರಧಾನಿ ಪಟ್ಟ ಅನುಭವ ಮಂಟಪ, ಆರಿಸಿಕೋ ಬಸವ ಎರಡರಲ್ಲಿ ಒಂದನ್ನ. ಸುಖದಿಂದ ಮಾಡು ನೀ ರಾಜಕಾರಣ, ಬಿಟ್ಟು ಬಿಡು ಹೊಲೆಯರ ಉದ್ಧರಣ. ಕೋಟಿ ಕೋಟಿ ದೊರೆಯದು ಚಿನ್ನಾಭರಣ. ಕೇಳಿ ಕೆಳಗಿಟ್ಟು ಕಿರೀಟ ಬಸವಣ್ಣ, ಅನ್ಯಾಯ ಬಯಸುವ ಈ ಅಧಿಕಾರ ಬೇಕಾಗಿಲ್ಲ, ಅದಕ್ಕೆ ನನ್ನ ಧಿಕ್ಕಾರ. ದೀನ ದಲಿತರೇ ಬೇಕೆಂದ ಬಸವೇಶ್ವರ, ಹೊರಟೇ ಬಿಟ್ಟ ನ್ಯಾಯ ನಿಷ್ಠುರ, ದಯಾನಿಧಿ ದಲಿತ ದಿನಕರ. ಅರಸ ಬಿಜ್ಜಳಿಗಾಯಿತು ಗಾಬರಿ, ಮಂತ್ರಿ ಮಂಚಣ್ಣ ಹಿಗ್ಗಿದ ಹಿರಿಹಿರಿ. ಪ್ರಧಾನಿ ಪಟ್ಟಕ್ಕಾಗಿ ಹೋರಿ ಹೋರಿ, ಗಡಿಪಾರು ಶಿಕ್ಷೆ ವಿಧಿಸಿದ ಕುತಂತ್ರಿ. ಹೊತ್ತ ಬಸವಣ್ಣ ರಾಜಾಜ್ಞೆಯ ಭಜಂತ್ರಿ, ಹಾಕಿದರು ಹೆಜ್ಜೆ ಕಪ್ಪಡಿಗೆ ಆ ಸ್ವತಂತ್ರಿ. ಬಿಜ್ಜಳರಾಯನಿಗಾಯಿತು ಮಂಕುತನ, ಅರಿವಾಯಿತು ತನ್ನ ಸಣ್ಣತನ. ಎಲ್ಲಿ ಹುಡುಕಲಿನ್ನು ಬಸವಣ್ಣನಂತವನ, ಮೇದಿನಿಗೆ ಬೆಳಕಾಗಿ ನಿಂದವನ, ಕಲ್ಯಾಣಕ್ಕೆ ಹೊನ್ನ ಕಳಸಾದವನ, ಏನೊಂದು ಬಯಸದೆ ಶರಣನ. ಕೊಂಡಿ ಮಂಚಣ್ಣನಿಗೆ ಸಿಕ್ಕಿತು ಹಿರಿತನ, ಸಿಕ್ಕಂತಾಯಿತು ಕಾಗೆಗೆ ದೊರೆತನ. ನಡೆಯಿತು ಹರಳಯ್ಯ ಮಧುವರಸರ ವಿಚಾರಣೆ, ಕಣ್ಣ ಕೀಳಿಸಿ ಎಳೆ ಹೂಟೆಯ ಘೋಷಣ. ಹೌಹಾರಿತು ಜನ ಮನ ಕಲ್ಯಾಣ, ಬೀದಿಗಳಾದವು ಶರಣರ ವಧೆಯ ತಾಣ. ಕೊನೆ ಆಸೆ ಕೇಳಬಂದ ಮಂಚಣ್ಣ, ಕೊನೆ ಆಸೆ ಕೇಳಬಂದ ಮಂಚಣ್ಣ, ತಪ್ಪಾಯಿತೆನ್ನಿ ಬಿಟ್ಟು ಬಿಡಿ ಬಸವಣ್ಣನ, ಕ್ಷಮೆ ಮಾಡುವೆ ನಾನು ನಿಮ್ಮನ್ನ. ಕೇಳು ನೀಚ ಮಂತ್ರಿಯೇ ನಮ್ಮ ಮಾತನ್ನ, ಗುರು ಬಸವರಿಗೆ ಅರ್ಪಿಸಿದೆವು ನಮ್ಮ ಹರಣ, ಕೊಟ್ಟೆವು ಪ್ರಾಣ ಬಿಡಲಾರೆವು ಪಣ. ಬೇಕಾಗಿಲ್ಲ ನಮಗೆ ಜೀವದಾನ, ಸಿದ್ಧರಾಗಿಹೆವು ನಡೆಯಲೆಮ್ಮ ಬಲಿದಾನ. ಹಾರಲಿನ್ನು ಸಮತೆಯ ಕೇತನ, ತೊಲಗಲಿ ಶತಮಾನಾಂಧಕಾರಣ, ಉದಯವಾಗಲಿ ಸಮತಾ ಸೂರ್ಯನ, ಮೂಡಿ ಬರಲಿ ತ್ಯಾಗದ ಭಾವನ.
ಮೊದಲೇ ಸೊಕ್ಕಿದ ಸಲಗಕ, ಕುಡಿಸಿದರು ಹೆಂಡ ಮ್ಯಾಲಕ, ಹರಡಿದರು ಮುಳ್ಳು ನೆಲಕ, ಕಟ್ಟಿದರು ದೇಹವ ಹಗ್ಗಕ, ಹಾಕಿದರು ಚಾಟಿ ಬೆನ್ನ ಮ್ಯಾಲಕ, ಬಿಟ್ಟರು ಆನೆಯ ಓಡಾಕ. ಚುಚ್ಚಿತು ಮುಳ್ಳು ದೇಹದ ಕೀಲ ಕೀಲಕ, ತಿವಿದಂತೆ ಸಾವಿರ ಶೂಲ ಏಕಕಾಲಕ, ಕರುಳು ಕುಪ್ಪಳಿಸಿತು ಹೊರ ಹೊರಕ, ಕೋಡಿ ಹರಿಯಿತು ರಕ್ತ ನೆಲಕ, ಅರ್ಪಿತವಾಯಿತು ಬದುಕು ಸಮತೆ ಸಾರುವುದಕ, ಶತಮಾನದ ಅಜ್ಞಾನ ಕಳೆಯುವುದಕ. ನುಡಿಯಿತು ನಾಲಿಗೆ ಬಸವಲಿಂಗ, ಹರ ಹರ ಮಹಾದೇವ ಕೂಡಲ ಸಂಗ, ಜಯ ಜಯತು ಗುರು ಬಸವಲಿಂಗ, ಜಯ ಜಯವೆಂದಿತು ಶರಣರಂಗ, ಜಯ ಜಯವಾಗಲಿ ಬಸವತತ್ವಕ್ಕೆ, ಶತಮಾನದ ಸೆರೆ ಹರಿದ ದಿವ್ಯಕ. ಇತ್ತ ಹರಳ ಮಧುವರಸರ ಶೀಲರು, ಅತ್ತ ಗುರುಬಸವ ಮಹಾತ್ಮರು, ಪ್ರಾಣತ್ಯಾಗಗೈದ ಧೀರರು, ಅಧಿಕಾರ ಅಂತಸ್ತು ತೃಣವೆಂದವರು, ನೊಂದವರಲ್ಲಿ ತನ್ನ ಕಂಡು ಕೊಂಡವರು, ಸಮತೆ ಗುರಿಯಾಗಿ ಬಾಳಿದವರು. ನಮಗಾಗಿ ಮನ ಮಿಡಿದ ಯೋಗಿ, ಭೂಮಿ ಮ್ಯಾಲ ಇಲ್ಲ ಬಸವನಂಥ ತ್ಯಾಗಿ. ಎದ್ದೇಳಿ ಬಂಧುಗಳೇ ಬೇಗ ಕೂಗೇಳಿ ಬಸವಗುರು ಬೇಕು ನಮಗೀಗ. ನಮಗಾಗಿ ಮಡಿದ ಶರಣನ ನಾಡು, ಕರುಣಾಗಲಿ ಬಸವನ ಬೀಡು. ಎರಡು ಮಾತಿಲ್ಲ ನಮಗಿಲ್ಲ, ನಮಗಾಗಿ ಬದುಕಿದ ಬಸವನನ್ನಲ್ಲಿ ತ್ಯಜಿಸಬೇಕು ನಮ್ಮ ಸ್ವಾರ್ಥವಿನಲ್ಲಿ, ಅರ್ಪಿಸಬೇಕು ಸರ್ವಸ್ವ ಪದತಲದಲ್ಲಿ, ತುಂಬಿ ಬರುವುದು ಅರಿತ ಹೃದಯವಿಲ್ಲಿ, ಮುಂದಾಗಬೇಕು ಋಣ ತೀರಿಸುವಲ್ಲಿ. ಇಂತಹ ಇತಿಹಾಸ ಮೆತ್ತಲು ಇಲ್ಲ, ನಾವೇ ಧನ್ಯರು ಜಗದೊಳಗೆಲ್ಲ, ಭಾಗ್ಯವಂತರು ನಾವು ನೀವೆಲ್ಲ, ಕೂಡಿ ಬದುಕು ಸಾಗಿಸೋಣವಲ್ಲ, ಬಸವಾದಿ ಶರಣರ ಕನಸು ಆಗೋದು ಬೇಗನೆ ನನಸು. ಈ ಹಾಡು ಬರೆದವರು ಅಕ್ಕಪೂರ್ಣ ತಾಯಿಯವರು, ಅನ್ನಪೂರ್ಣ ತಾಯಿಯವರು, ಸಾರಿ. ಹೇ ನಾಡಿನ ಕುಡಿಗಳೇ ತುಂಬಿ ಬರುವೆನು ನಿಮ್ಮ ಕಂಗಳು, ನಮಗಾಗಿ ಮಡಿದ ಧೀರರ ನೆನೆದು ಬಸವಾದಿ ಶರಣರ, ನಮಗಾಗಿ ಮಡಿದ ಧೀರರ ನೆನೆದು ಬಸವಾದಿ ಶರಣರ. ನೋಡಿ, ಇಷ್ಟೆಲ್ಲ ಎಲ್ಲನೇ ಇದ್ರಾಗ. ದಯವಿಟ್ಟು ಕೇಳಿ ಕೇಳಿ ಮತ್ತೊಬ್ಬರಿಗೆ ಕೇಳಿಸ್ರಿ. ಶರಣು ಶರಣಾರ್ಥಿಗಳು.